ಅಂದ್ರ ಅವನ ಋಣ ಮುಟ್ಟಿಸೇ ಬಿಡ್ಬೇಕಂತಂದ.
ಹಾ, ಹಠ ಹಿಡಿದು ಹಾ
ಹಠ ಹಿಡಿದಾಗ ಅವಾಗ ತಾಯಿ ಅಂದಳು, ಏ ತಮ್ಮ, ನಿನಗೇನ್ ನೇಗ್ತತಿ ಬಿಡು, ನನ್ನ ಋಣ ತೀರ್ಸುದ ಬ್ಯಾಡ ಬಿಡು ಅಂದ್ರೆ ಇವ್ ಮಗ ಕೇಳಿಲ್ಲ.
ಏನಂತ ತಾಯಿ? ಹಾ ಬ್ಯಾಡ ಬಿಡು. ಏನ್ ಮಾಡ್ತಾನು?
ಏ ಯವ್ವ, ನಿನ್ನ ಋಣ ತೀರ್ಸಾವ್ ನನ, ಏನ್ ಮಾಡ್ರ ತೀರ್ತತ್ ಹೇಳಂದ.
ಹೌದು ಹೌದು ಹೌದಲ್ಲ. ಅಂದಾಗ ತಾಯಿ ಏನ್ ಹೇಳ್ತಾಳೆ ಇವ?
ಅವಾಗ ತಾಯಿ ಅಂದಳು, ಏ ಮಗನ, ನಿನಗ ಜನ್ಮ ಕೊಟ್ಟ ಮೇಲತ್ ನನಗ ಕಾಶಿಗೆ ಹೋಗಿ ಬರಂಗ ಇಚ್ಛೆ ಆಗೈತಿ.
ಏನಂತ? ಹಾ ಹೌದು ಹೌದಲ್ಲ.
ನಿನಗ ಜನ್ಮ ಕೊಟ್ಟ ಮೇಲ ನನಗ ಕಾಶಿಗೆ ಹೋಗಿ ಬರುವಂಗಾಗೈತಿ.
ಹಾ ಇಚ್ಛಾ ಆಗೈತಿ.
ಅದಕ್ಕ ನನ್ನಟ್ಟ ಕಾಶಿಗೆ ಹೋದ ತಗೊಂಡ ಬನ್ನಿ ಅಂದ್ರೆ ನಿನಗ ಜನ್ಮ ಕೊಟ್ಟ ಋಣ ಮುಟ್ಟತೈತಿ.
ಹಾ ಹೌದು, ತಾಯಿ ಹೇಳ್ತಾಳ ಮಗನಿಗೆ.
ಇವ ಲಕ್ಷ್ಮಣ ಅಂದ,
ಏನಂತ ತಾನು?
ಇದೇನು ದೊಡ್ಡದಾಗದ ಯವ್ವ ಅಂದಿವ, ಇದೇನು ದೊಡ್ಡದಾಗದ?
ಹೌದಲ್ಲ, ಇದೇನ್ ದೊಡ್ಡದ ಅಂದಲ್ಲ.
ಬರ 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 ಕಾಮಗ ತಾಯಿ ಇದ್ದಳು, ಹೆಗಲ ಮ್ಯಾಗ ಹೊತ್ಕೊಂಡ ಕಾಶಿಗೆ ತಗೊಂಡು ನಡೆದ.
ಹಾ ಹೊತ್ಕೊಂಡು ಹಾ ನಡೆದ್ರಲ್ಲ.
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರ ಜನ್ಮ ಕೊಟ್ಟಿರೋ ತಾಯಿ ಕಿಲೋಮೀಟರ್ ಕೊಮ್ಮೆ ವಾಜ್ಯ ಆಗ್ಲಕತ್ತಳ.
ಹಾ ಹೌದು ಹೌದೇವ.
ಹಡದ ಅವ್ವ ಕಿಲೋಮೀಟರ್ ಕೊಮ್ಮೆ ವಾಜ್ಯ ಆಗ್ಲಕತ್ತಳ.
ಹಾ ಅವಾಗ
ಎಲ್ಲಿ ವಾಜ್ಯ ಆಗ್ತಾಳಲ್ಲ ಅಲ್ಲಿ ಇಳಿಸ್ತಿದ್ದ, ಎಲ್ಲಿ ಹಗರ ಆಗ್ತಾಳಲ್ಲ ಅಲ್ಲಿ ಹೊರ್ತಿದ್ದ.
ಹಾ ಹೌದು ಹೊರತಿದ್ದ.
ಇಷ್ಟು ಮಾಡ್ಕೋತ ಕಾಶಿಗೆ ಹೋದ ಮನೆಗೆ ತಗೊಂಡು ಬಂದ.
ಹಾ ಮತ್ತೇನಂತ ಮುಂದ್ರಿ?
ಮನೆಗೆ ಬಂದು ಕೇಳ್ತಾನ, ಯವ್ವ ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ತಂದಿದ್ದೆಲ್ಲವ, ಕಾಶಿಗೆ ಹೋದ ತಗೊಂಡು ಬಂದನಿ, ನಿನ್ನ ಋಣಮುಕ್ತ ಆದ್ನಿವ, ನಾ ನಿನ್ನ ಋಣದಾಗ ಉಳಿದಿಲ್ಲ ಅಂದ.
ಏನಂತ ಕೇಳ್ತಾನ ತಾಯಿಗೆ? ಹಾ ಹೌದು ಹೌದಲ್ಲ, ತಗೊಂಡು ಬಂದೀನಿ. ಅವಾಗ ತಾಯಿ ಏನ್ ಹೇಳ್ತಾಳೆ ಇವ?
ಅವಾಗ ತಾಯಿ ಅಂದಳು, ಅಲ್ಲೋ ಕಣದಾಳ ಲಕ್ಷ್ಮಣ ನನ್ನ ಮಗನ, ನನ್ನ ಮಗನ ನನ್ನ ನೀ ತಪ್ಪು ತಿಳ್ಕೊಂಡಿ
ಏನಂತವ? ಹಾ ಏ ನನ್ನ ಮಗನ ಕರೆಯವು.
ಹಂಗ.
ಹಾ
ಅಲ್ಲೋ ತಮ್ಮ ನನ್ನ ಮಗನ, ಬರೇ ಕೇವಲ ಒಂದು ಕಾಸಿಗೆ, ಕೇವಲ ಒಂದು ಕಾಸಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ನಿನಗ ನಾ ವಾಜ್ಯ ಆಗೇನಿ.
ಹೌದು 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 ಹೌದಲ್ಲ.
ಕಿಲೋಮೀಟರ್ ಕಮ್ಮಿ ವಾಜ್ಯ ಆಗಂಡ್ಲಿ ನೀ ನಾನು ಇಳಿಸೇದಿ, ಆದ್ರ ನಾ ಹಂಗ ಮಾಡಿಲ್ಲ.
ಈಶಾನು ತಾಯಿ ಹೆಂಗ ಮಾಡ್ಯಾಳ ತಂಗಿ?
ಏನು ನನ್ನ ಗರ್ಭದೊಳಗ ಒಮ್ಮೆ ನೀನು ಹೊತ್ತನಿಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹೌದಲ್ಲ. ಹಾ ಇವನು
ಅದನ್ನ ತಪ್ಪು ಮಾಡ್ಯಾಳಾಕಿ.
ಯಾಕ್ರಿ?
ಇವ್ ಹೆಂಗ ಕಿಲೋಮೀಟರ್ ಒಮ್ಮೆ ಇಳಿಸಿದ್ದಲ್ಲ, ಆಕಿ ಹೊಟ್ಟೆಯಾಗ ಇವ್ ಇದ್ದಾಗ ಇವನು ತಿಂಗಳಿಗೊಮ್ಮೆ ಇಳಿಸೋದಿತ್ತ ಆಕಿ ಹೊರಗ.
ಹಾ ಹಾ ಇದ್ದಾಗ ಕರಿಕೆ ನಾಡ್ತಿತ್ತು ಒಂದು ಮಳ, ಇವೇನು ಹಾಡ್ಲಕ್ ಬರ್ತಿದ್ದಿ ಇಲ್ಲಿ?
ಇವನು ಗೋರಿ ಮ್ಯಾಗ ಕರಿಕಿ ನಾಡ್ತಿತ್ತಿನಕ್ಕ, ಆಕಿ ಜಾಗ ನಿನಗ ತಗೊಲಕ್ ಬರ್ತತೇನ?
ಹೌದು ಹೌದವ. ಇಲ್ಲ.
ಅದಕ್ಕ ಜಗತ್ತಿನೊಳಗ ದೃಢವಾದ ವಸ್ತು ಐತಿ ಅದ ತಾಯಿ ಅಂದ್ರೆ ಹೆಚ್ಚಿಂದ ಐತಿ.
ಹಾ ತಾಯಿ ಅದಾಳವ. ಹೌದ.
ಯಾಕಂದ್ರಪ್ಪ ಜಗತ್ತಿನೊಳಗ ತಾಯಿ ಅಂದ್ರೆ ಹೆಂಗ ಹೆಚ್ಚಿಂದ?
ಹಾ ಹೆಂಗ್ರಿ
ಇವ ಅಪ್ಪ ನಾ ದೊಡ್ಡವ್ ನಾ ದೊಡ್ಡವ್ ಅನ್ನೋದು ಅಟ್ಟ ಆಗೈತಿದ.
ಸುಮಾಟ ಅನ್ನೋದು.
ಇವ ಅಪ್ಪ ಏನ್ ಮಾಡಿದ್ದ?
ಏನ್ ಮಾಡಿದ್ರಿ?
ಇವ ಒಂದು ಕೂಸ್ ಹುಟ್ಟಿತ್ತ, ಅದ ಅಂಗಳಾಗ ಆಡ್ತಿತ್ತ, ಒಳಗ ಅವ್ವ ರೊಟ್ಟಿ ಬಡಿತಿದ್ದಳ.
ಹಾ, ಇವನ್ ಕೂಸು ಹುಟ್ಟಿತ್ರಲ್ಲ, ಆಡ್ತಿದ್ ಕೂಸ. ಹೌದ?
ಇವ ಅಪ್ಪ ಕಮ್ಮಗ ಬಿಳಿ ಅರಿಬಿ ಹಾಕೊಂಡ ಬಸ್ ಸ್ಟ್ಯಾಂಡ್ ಅದಾಗ ತಿರುಗಾಡಿ ಬರ್ತಿದ್ದ ಮನಿ.
ಹೌದ್ರಿ.
ಇವ ಮನಿಗೆ ಬರಗೂಡದ ಕೂಸು ಒಂದ್ ದಗದ ಮಾಡ್ಕೊಂಡಿತ್ತು.
ಏನ್ ಮಾಡ್ತಾ ತಂಗಿ?
ತಾನ ಹೇಸ್ಕಿ ಮಾಡಿ ಆ ಹೇಸ್ಕಿ ಕೈಯಾಗ ಹಿಚಿಕಿ ತೆಲಿಗೆ ಒರೆಸ್ಕೊಂಡಿತ್ತು, ಮಾರಿ ಹಚ್ಕೊಂಡಿತ್ತು, ಒಂದ್ ಜರ ಬಾಯಾಗ ಹಾಕೊಂಡು ತಿಂದಿತ್ತು.
ಹೌದ? ಹೆಚ್ಚಿಗೆ. ಹೌದ? ಹೌದ್ ಹೌದ್ ಹೌದಲ್ಲ.
ಇದ್ರಂತದಲ್ಲ ಮತ್ತ ಜರ ತಿಂದಿತ್ತು, ಮೈಗೆ ಒರೆಸ್ಕೊಂಡಿತ್ತು.
ಹಾ, ಇದ್ರಂತದಲ್ಲ. ಹಾ,
ಕಿಟ್ಟು ಮುಟ್ಟಿನಂದ್ರೆ ಜಾಗಿದ್ದಿದ್ದಿಲ್ಲ ಕೂಸಿಗೆ.
ಹೌದ್ ಹೌದು, ಮೈಲಿಗೆ ಹತ್ತಿತ್ತು.
ಈ ಕೂಸಿ ಏನ್ ಮಾಡ್ತು?
ಏನ್ ಮಾಡ್ತದೀವ?
ಇವ ಅಪ್ಪ ಬರ್ತಿವಲ್ಲ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡು, ಇವ್ ಕಣದಾಳಪ್ಪ, ಇವನು ನೋಡಿ ಕೂಸಿ ಏನ್ ಮಾಡ್ತ?
ಯಾವಪ್ಪ ಇವು ಕಡ್ದೋಳಪ್ಪ. ಏನ್ ಮಾಡ್ತೇವ?
ನಮ್ಮ ಅಪ್ಪ ಬಂದ ಅಪ್ಪ ಬಂದ ಅಂತ ಹೇಳಿ ಅಪ್ಪ ಅಪ್ಪ ಅಂತ ಹೇಳಿ ಅಪ್ಪನ ಕೊಳ್ಳಿಗೆ ಬೀಳಕ್ ಹೋಗ್ತಿದ ಕೂಸ.
ಹೌದು ಹುಡುಗ. ಹಾ, ಕೂಸು ಕೋಳಿಗೆ ಬಿದ್ದ ಕೂಡಲೇ
ಕೊಳ್ಳಿಗೆ ಬೀಳಕ್ ಹೋಗಂಡ್ಲಿ ಇವ್ಯಾನಂದ, ಏ ಮಗನ ಎಟ್ ಹೊಲಸಾಗ್ಯದಿವ, ಕಮ್ಮನ ಬಿಳಿ ಎರಿ ಬೀಳವ ನಾನು, ಎಟ್ಟು ಹೊಲಸಾಗ್ಯದಿ, ನೀ ಬಂದ್ ನಾನು ಮುಟ್ಟಿದೆ ಅಂದ್ರೆ ಮೈ ಎಲ್ಲ ಕಲಿ ಬೀಳ್ತೈತಿ, ಸರಿಯ ಕಡೆ ದೂರ ಅಂದಿವ.
ಏನಂತಾರ ಅಪ್ಪ? ಹೌದು ಹೌದಲ್ಲ. ಹಾ, ಬೀಳ್ತೈತಿ.
ಸರಿ ಸರಿ ಅಂತ
ಹೌದು, ಈ ಅಪ್ಪ ಕಣದಾಳ ಅಪ್ಪ.
ಇವ ಅಪ್ಪ ಕೂಸ
ಹಾ
ಹತ್ತದ.
ಯಾವ ಹಂಗ ಬೇನ್ ಹತ್ತೈತಿ ಅದ, ಕೂಸ ಹಂಗ ಬೇನ್ ಹತ್ತೈತಿ, ಅದ ಬೇನ್ ಹತ್ತದ ಇವ್ ಓಡುದು
ಹೌದು.
ಹೌದು
ಸರಿ ಸರಿ ಅಂತ ನುಗ್ಸ್ತಿದ್ದೀವ.
ಹೌದು
ಅದ ಕೂಸ ಮಲ ಮೂತ್ರ ಮಾಡ್ಕೊಂಡೈತಿ ಅನ್ನೋದ ತಾಯಿ ಉಣಲಾಕ್ ಕೂತಿತ್ತು ಒಳಗ ಮನ್ಯಾಗ.
ಹಾ ಹೌದು
ಉಣು ಅಂತ ಅಗಲ್ ಮ್ಯಾಗ ಗೊತ್ತಾತ ತಾಯಿಗೆ, ಏನಂತ ಹೇಳಿ, ಮಗ ಹೊಲಸು ಮಾಡ್ಕೊಂಡೈತಿ, ಮೈ ಎಲ್ಲ ಹೇಸ್ಕಿ ಬಡ್ಕೊಂಡೈತಿ ಕಾಣ್ತೈತಿ ಹತ್ತು ತಿಳ್ಕೊಂಡ
ಹೌದು. ಏನಂತ ಬರ್ಕೊಂಡ ಕಾಣ್ತದ ಹೇಳಿ ಬಂದಾಳ
ಹಾ,
ತಾ ಉಣ್ಣುವಂತ ದಗ ಅಗಲ ದಂಡಿಗೆ ತೆಗೆದಿತ್ತ.
ತೆಗೆದು ನೋಡ್ತಾಳ.
ಹೊರಗ ಬಂದ ಕೂಸಿನ ಮೈ ತೊಳೆದ ಮಾರಿ ತೊಳೆದ ಬಾರೋ ನನ್ನ ಮಗನ ಅಂತ ಹೇಳಿ, ಅದು ಹೆಂಗ ನೀ ತಾಪ್ ಮಾಡ್ಕೋಬೇಡ
ಆಹಾ, ಬಾರೋ ನನ್ನ ಮಗನೇ, ಎಷ್ಟು ಆಗಿದಿ ಹ್ಯಾಂಗ? ಹಾ ಹಾ
ಏನಂತ ಹೇಳಿ, ಬಾರೋ ನನ್ನ ಮಗನ
ಏನಂತ ತಂಗಿ?
ಹಾ ಹೌದು.
ಎಷ್ಟು ಹೊಲಸಾಗ್ಯದಿಯೋ, ಕಮ್ಮಗ ಮಾರಿ ತೊಳೆದ, ಹಾ
ಆ ಕುಂಡಿ ತೊಳೆದು ಕುಂಡಿ ಇಟ್ಟು ತೊಳೆ ಬಿಡೋದಿತ್ತು.
ಇವ ಹೆಂಗ್ ಹೊತ್ಕೋತಿದ್ದ ಮಗ?
ಇಲ್ಲ ಮೈಯೆಲ್ಲ ತೊಳೆದ
ಹಾ, ಅಪ್ಪ ಇದ್ದ ಹೊತ್ಕೋತಿದ್ದಿಲ್ಲ.
ಹೌದು.
ಹೌದು
ಕಮ್ಮಗ ಅಂಗಿ ಚಡ್ಡಿ ಹಾಕಿ
ಹೌದಲ್ಲ.
ಅವಾಗ
ಮಾರಿಗೆ ಪೌಡರ್ ಹಚ್ಚಿ
ಹಚ್ಚಿ.
ಬಡ್ದು
ಗಂಧ ಹಚ್ಚಿ ತಿದ್ದಿ ಮಾಡಿ ಚಂದ ಮಾಡಿ ಬಿಡಂಟ್ಲಿ.
ಹೌದು.
ಇವೇನತ್ತಿದ ಕಣದಳಪ್ಪ, ಬಾರೋ ನನ್ನ ಮಗನ, ಮ ಹೇತ್ಕೊಂಡಾಗ ಎಲ್ಲಿ ಹೋಗಿದ್ಯೋ ನನ್ನ ಮಗನ?
ಏನಂತಿದ್ದೀವಪ್ಪ? ಇವ್ ಸತ್ತಿದ್ದ ಅವಾಗ ಹೆಂಗ್ ಬರ್ತಾನ?
ಅವಾಗ
ಅಲ್ಲ ಕಮ್ಮಗನ ತೊಳೆದ ನೀ ಚಂದ ಮಾಡಿ ನಿನ್ನ ಕೈಯಾಗ ಕೊಟ್ನಿ, ಬಾರೋ ನನ್ನ ಮಗನ ಅಂದಿ, ಹೇತ್ಕೊಂಡು ಅದನ್ನ ತಿಂದಿತ್ತ, ಮಾವಾಗ ಎಲ್ಲಿ ಹೋಗಿದ್ದು ನಿನ್ನ ಮಗ?
ಹೌದ ಹೌದ ಅಂದಲ್ಲ, ತಿಂದಿತ್ತಲ್ಲ. ನೀನ ಹೇಳುದ ನೀನ್, ನಾ ಹೇಳಿದ ಸಾಕಂತ
ಸುಮ್ಮ ಇದು ಹೆಣ್ಣೈತನ ಅಂಟ್ಲಿ ನಿನ್ನ ಜಲಮ ಚಂದ ಆಗೈತಿ, ಮಾಕಿ ಮನ್ಯಾಗದಳ ಅಂಟ್ಲಿ ನಿನ್ನ ಮೈ ಮೇಗಿನ ಅರಿಬಿ ಇಸ್ತ್ರಿ ಆಗೈತಿ.
ಚಂದಾಗಿತ್ಲ. ಏ ಆಗ್ಯಾವ ಇಲ್ಲಿಂದ್ರ
ಇರ್ಲಿಕ್ಕ ನೀನ ಗಟಾರದಾಗ ಮೇಯುವಂತ ಹಂದಿಯಾಗಿ ಬರ್ತಿದ್ದಿಲ್ಲಿ.
ಏ ಹಂದಿ ಆಗ್ಲಿ, ಹಂದಿನೂ ಆಗ್ಯಾನ ಇವು.
ಹಂಗ ಇದೇನ್ ಏನಾಗ್ಬೇಕಾಗೈತಿಪ್ಪ?
ಹಾ ಏನ್ರಿ?
ಎಲ್ಲಿ ತಕನು ಇಟ್ಟು ಯಾವಾರ ಮಾಡ್ಕೋತ ಬಂದೀವ್ರಿ, ನಮಗ ತಿಳಿದಟ್ ನಾವ್ ಹೇಳ್ಕೋತ ಬಂದದೀವು.
ಹೌದು ಹೌದು.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗೈತಿಪ್ಪ?
ಏನ್ರಿ ಒಂದು ಕೆಲೆ ಹಾಡಿ ಬಿಡ್ಲೆ.
ಅದಕ್ಕ ಸಣ್ಣದೊಂದು ಕ್ಯಾಲಿ ಹಾಡಿ ನಾವು ಇಲ್ಲಿಗೆ ಮತ್ತೆ ಮುಂದಿನ ಗ್ರಾಮ ಯಾವ ಜಮಖಂಡಿ ತಾಲೂಕ ಕೊಳ್ಳೋಳಿ ಗ್ರಾಮಕ್ಕ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದ್ರಿಪ್ಪ.
ಹಾ. ಹಾ, ಕಲ್ಲೋಳಿಗೆ ಹೋಗ್ಬೇಕಲ್ಲ.
ಇಲ್ಲಿಗೆ ನಮಗ ನೀವು ಮುಕ್ತಾಯ ಕೊಡ್ಬೇಕಾಗಿ ನಮ್ಮ
ಹೌದು. ಎಲ್ಲ ದೈವದ ಆಶೀರ್ವಾದ.
ಆರತಕ ಹೇಳಿರಿ ನೋಡ್ರಿ. ಹಾ, ಇನ್ನ ಹಂಗನ್ರಿ ಮತ್ತ, ಯಾಕಂದ್ರ ಅವ್ರೇನತ್ತಾರು, ನಾವ್ ನಾವ್ ಮಾತಾಡಿದ ಐದರ ತಕ ಮಾತಾಡಿದೀವಿ, ಮಂದಿ ಕೂತೈತಿ ಆರ ತಕ ಅಂತ ಹೇಳತ್ಯಾರ.
ನಮ್ಮ ಪತ್ರಿಕೆ ಸಾಹೇಬ್ರು. ಹೌದು ಹೌದಲ್ಲ, ಕರೆ ಐತಲ್ಲ ಅವ್ರದು.
ಈಗ ನಮ್ಮ ಕಮಿಟಿಯವ್ರ ಮಾತು ಮೀರ್ಲಕ್ ಬರಂಗಿಲ್ಲ.
ಹೌದು.
ಹಾ, ದೈವನು ಹಂಗ ಕೂತೈತಿ.
ಹೌದು ಹೌದಲ್ಲ. ಹೌದು.
ಏನ್ ಮಾಡ್ಬೇಕಾಗೈತ್ರಿ?
ಏನ್ ಮಾಡ್ಬೇಕ ತಂಗಿ?
ಸಣ್ಣದ ಒಂದ ಏನು ನನಗೆ ತಿಳಿದಟ್ಟು ನಮ್ಮ ದಾವಲ್ ಮಲಿಕಿಂದ ಮಾಡ್ಕೋತ ಬಂದೀವಿ ಇಲ್ಲಿ ತಕ ವ್ಯವಸ್ಥೆ.
ಹೌದು ಹೌದು.
ಈಗ ಒಂದ ಭಕ್ತಿ ಗೀತೆ ಒಂದ ಪದವನ್ನ ಹಾಡಿ ನೋಡೋಣ.
ಈಗ ಹಾಡಿ.
ಆರು ಗಂಟೆ ತಕ ಟೈಮ್ ಜಗಲಿ ಟೈಮ್.
ನಮ್ಮ ಗುರುಗಳು ಬಂದ್ರು ತಗೋರಿ. ಹಾ, ನಮ್ಮ ಅಕ್ಕ ತಂಗಿಯರು ಕೂತಾರ, ತಾಯಿಗಳು ಕೂತಾರ.
ಏನಕ್ಕ ಏನಕ್ಕ ತಕ ಏನ ರೊಕ್ಕ ಕೊಟ್ಟರ್ಲಿ ಅದು ನಾ ಹೇಸಿ ನೀ ಹೇಸಿ ಅಂದದಕ್ಕ ಅದು ಸಂಸಾರಕ್ಕೆ ಹೋತ.
ಹಾ ಹಾ. ಹೌದು ಹೌದಲ್ಲ.
ಇನ್ನು ಏನು ಭಕ್ತಿ ಗೀತೆ ಹಾಡಿದ ಬಳಕ ಕೊಡ್ತಾರ ನೋಡ್ರಿ, ಇದು ಪಾರಮಾರ್ಥಕ್ಕೆ ಹೋಗ್ತದ.
ಹಾ. ಇವು ದುಡ್ಡ
ಏನಕ ತಕ ಕೊಟ್ಟದ್ದು ಪ್ರಪಂಚಕ್ಕ, ಇನ್ನು ಏನು ಕೊಡ್ತೀರಿ ಇದು ಪಾರಮಾರ್ಥಕ್ಕ.
ಹೋತ. ಹೌದು ಹೌದಲ್ಲ.
ಅದಕ್ಕ ಭಕ್ತಿ ಗೀತೆ ಯಾವ ನಮ್ಮ ನೀಲಮ್ಮ ದೇವಿ ಯಾವ್ಯಾವ ಲೆಕ್ಕಲೆ ದುಡ್ಕೊಂಡಾಳ ನಡಿ.
ಹೌದು. ನಡಿಲಿವ. ಹಾ.